ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಹಾಗೆ ಗ್ರ್ಯಾಂಡ್ ಫಿನಾಲೆಗೆ ಒಂದು ದಿನ ಮಾತ್ರ ಬಾಕಿ ಉಳಿದಿದೆ. ಹಾಗೆ ಟಾಪ್ 3 ಮಾತ್ರ ಚೇಂಜ್ ಆಗಿಲ್ಲ. hanumantha, trivikram, mokshitha ಅವರ ಪ್ಲೇಸ್ ಮಾತ್ರ. ಈ ಮೂರು ಜನಕ್ಕೆ ತುಂಬಾನೇ ವೋಟ್ ಬರ್ತಿದೆ, ಬಟ್ ಅವರ ಸ್ಥಾನ ಮಾತ್ರ ಚೇಂಜ್ ಆಗಿಲ್ಲ. ಹಾಗೆ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಮೊದಲನೇ ಸ್ಥಾನದಲ್ಲಿರೋದು hanumantha ಲಂಬಾಣಿ ಅವರಿಗೆ 1 ಕ್ರೋರ್ ಮೇಲೆ ವೋಟ್ ಬಂದಿದೆ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ. ನಿನ್ನೆಯಿಂದ ಇನ್ನೂ ಜಾಸ್ತಿ ವೋಟ್ ಬಂದಿದೆ. ಇವತ್ತಿನ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಹಳನೇ ವೋಟ್ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು ನಾಳೆ ಶನಿವಾರ ಬೆಳಿಗ್ಗೆ 11 ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಇನ್ನು ವೋಟಿಂಗ್ ರಿಸಲ್ಟ್ ಅಲ್ಲಿ ತುಂಬಾನೇ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿ ಇರೋದು trivikram ಅವರು. ಅವರಿಗೆ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದಿರೋ ವೋಟ್ಗಳು ಅಂದ್ರೆ 92,64,850 ವೋಟ್ ಬಂದಿದೆ. ಹಾಗೆ ಒಂದು ಐಡಿ ಅಂದ್ರೆ ಒಂದು ನಂಬರ್ ಇಂದ 99 ವೋಟ್ ಆಗ್ಬಹುದು. ಹಾಗಾಗಿ ಇನ್ನೂ ಜಾಸ್ತಿ ವೋಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಒಂದು ನಿಮಿಷಕ್ಕೆ 1 ಲಕ್ಷ ವೋಟ್ ಜಾಸ್ತಿ ಆಗ್ತಿದೆ. ಹಾಗೆ ಇವ್ರ ಪ್ಲೇಸು ಚೇಂಜ್ ಆಗಿಲ್ಲ. ಸೆಕೆಂಡ್ನೇ place final week voting line open ಆದಾಗಿಂದ second place ಅಲ್ಲೇ ಇದ್ದಾರೆ. ಇವರು ಹತ್ತತ್ರ hanumantha ಅವರ ಹತ್ರನೇ ಹೋಗ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಹಾಗೆ ಥರ್ಡ್ ಪ್ಲೇಸ್ ಅಲ್ಲಿರೋದು ಮೋಕ್ಷಿತ ಪೈ ಅವರು. ಮೋಕ್ಷಿತ ಪೈ ಹಾಗೆ trivikram ಅವರು ಸೆಕೆಂಡ್ನೇ ಪ್ಲೇಸಿಗೆ ತುಂಬಾನೇ ಟಫ್ ಕಾಂಪಿಟೇಷನ್ ಕೊಡ್ತಿದ್ದಾರೆ. ವೋಟಿಂಗ್ ಲೈನ್ ಓಪನ್ ಆದಾಗಿಂದನೂ ಇಬ್ಬರು ತುಂಬಾನೇ ಟಫ್ ಕಾಂಪಿಟೇಷನ್ ಕೊಡ್ತಿದ್ದಾರೆ. ಹಾಗೆ ಅವ್ರ ಫ್ಯಾನ್ಸು ತುಂಬಾನೇ ಆಕ್ಟಿವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಮೋಕ್ಷಿತ ಅವರಿಗೆ ಬಂದಿರೋ ವೋಟ್ಗಳು 91,56,635 ವೋಟ್ಗಳು ಬಂದಿದೆ. ಇನ್ನು ಮಧ್ಯಾಹ್ನ ಅಷ್ಟರಲ್ಲಿ trivikram ಹಾಗೆ ಮೋಕ್ಷಿತ ಪೈ ಅವರ ವೋಟ್ 1 ಕ್ರೋರ್ ಮೇಲೆ ಹೋಗಿರುತ್ತೆ. ಫೋರ್ತ್ ಪ್ಲೇಸ್ ನಲ್ಲಿರೋದು ಉಗ್ರ ಮಂಜು ಅವರು. ಹಾಗೆ bhavyagowda, ಉಗ್ರ ಮಂಜು ಅವರು ವೋಟಿಂಗ್ ರಿಸಲ್ಟ್ ಅಲ್ಲಿ ಹಾವು ಏಣಿ ತರ ವೋಟ್ ಬರ್ತಿದೆ. ನಿನ್ನೆ bhavyagowda ಫೋರ್ತ್ ಪ್ಲೇಸ್ ಅಲ್ಲಿ ಇದ್ರು, ಇವಾಗ ಉಗ್ರ ಮಂಜು ಅವರಿದ್ದಾರೆ. ಇಬ್ರು ಮಾತ್ರ ಫೋರ್ತ್ ಪ್ಲೇಸ್ ಅಲ್ಲಿ ಸಖತ್ ಕಾಂಪಿಟೇಷನ್ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಇವರಿಗೆ ಇರೋ ವೋಟು ಉಗ್ರ ಮಂಜು ಅವರಿಗೆ 74,75,750 ವೋಟ್ ಬಂದಿದೆ. ಹಾಗೆ ಫಿಫ್ತ್ ಪ್ಲೇಸ್ ಅಲ್ಲಿ ಇರೋದು bhavyagowda ಅವರು. ಇವರಿಗೆ 74,73,365 ವೋಟ್ ಬಂದಿದೆ. ಉಗ್ರ ಮಂಜು ಹಾಗೆ bhavyagowda ಅವರಿಗೆ 2,000ದ ಡಿಫ್ರೆನ್ಸ್ ಇದೆ ಅಷ್ಟೇ. ಇನ್ನು ಮಧ್ಯಾಹ್ನ ಅಷ್ಟರಲ್ಲಿ ಇನ್ನೂ ಚೇಂಜ್ ಆಗಬಹುದು. ಹಾಗೆ ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಇವರಿಬ್ಬರ ವೋಟಿಂಗ್ ರಿಸಲ್ಟ್ ಅಲ್ಲಿ ಹಾವು ಏಣಿ ತರ ಆಗ್ತಿದೆ. ಇನ್ನು ಉಗ್ರ ಮಂಜು ಅವರು ಬೆಳಿಗ್ಗೆ ಫೋರ್ತ್ ಪ್ಲೇಸ್ ಅಲ್ಲಿ ಇದ್ರೆ ಮಧ್ಯಾಹ್ನ ಫಿಫ್ತ್ ಪ್ಲೇಸ್ ನಲ್ಲಿ ಇರುತ್ತಾರೆ. ಹಾಗೆ ಸೇಮ್ bhavyagowda ಅವರು ಬೆಳಿಗ್ಗೆ ಫಿಫ್ತ್ ಪ್ಲೇಸ್ ಅಲ್ಲಿ ಇದ್ರೆ ಮಧ್ಯಾಹ್ನ ಫೋರ್ತ್ ಪ್ಲೇಸ್ ಅಲ್ಲಿ ಇರ್ತಾರೆ. ಹಾಗೆ ಇನ್ನು ರಜತ್ ಅವರು, ಇವರಿಗೆ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದಿರೋ ವೋಟು 70,88,650 ವೋಟ್ ಬಂದಿದೆ. ನಾಳೆ ಬೆಳಿಗ್ಗೆ 11 ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಅಷ್ಟರಲ್ಲಿ ಇನ್ನೂ ಜಾಸ್ತಿ ವೋಟ್ ಆಗಬಹುದು. ಇವರಿಗೂ ಕ್ರೋರ್ ಮೇಲೆ ಹೋಗ್ಬೋದು. ವೋಟಿಂಗ್ ಪ್ರಕಾರ ನೋಡಕ್ ಹೋದ್ರೆ trivikram ಇಲ್ಲ ಅಂದ್ರೆ hanumantha ಅವರು, ಇವರಿಬ್ಬರಲ್ಲಿ ಒಬ್ರು ವಿನ್ನರು ಹಾಗೆ ರನ್ನರ್ ಅಪ್ ಆಗ್ತಾರೆ ಅಂತ ನನ್ನ ಅನಿಸಿಕೆ. ಹಾಗೆ ನಿಮ್ಮ ಪ್ರಕಾರ ಯಾರು ವಿನ್ನರ್ ಹಾಗೆ ರನ್ನರ್ ಅಪ್ ಆಗ್ತಾರೆ ಅಂತ ಕಮೆಂಟ್ ಮಾಡಿ.